ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ good morning, welcome back to AR Truck Vlogs. ನಾನು ನಿಮ್ಮ ಅಜಯ್. ಇವತ್ತು ವ್ಲಾಗ್ ಏನಪ್ಪ ಅಂದರೆ, ಸದ್ಯಕ್ಕೆ ಇವತ್ತು ವ್ಲಾಗ್ ಇಲ್ಲ. ಆ್ಯಕ್ಚುಲಿ ನಾನು ನಿನ್ನೆ ಚಳ್ಳಕೆರೆ ಖಾಲಿ ಮಾಡ್ಕೊಬಂದು ಇವತ್ತು ಚಳ್ಳಕೆರೆಲ್ಲ ಆಲ್ಟ್ ಆಗಿದ್ದೀನಿ. ಲೋಡಿಂಗ್ ಏನು ಇಲ್ಲ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಮಾರ್ಕೆಟ್ ಡೌನ್ ಐತೆ. ಒಂದೊಂದು ವಾರಗಟ್ಟಲೆ, ಹತ್ತತ್ತು ದಿನಗಟ್ಟಲೆ ಗಾಡಿ ನಿಂತಿರೋ ಜಾಗದಲ್ಲೇ ಸ್ಟ್ರಕ್ಕಾಗಿ ನಿಂತಿದ್ದಾವೆ ಎಲ್ಲ ಕಡೆನೂ ಅಷ್ಟೇ. ಆಷಾಢ ಏನು ಮಾಡೋಕ್ಕಾಗಲ್ಲ, ಯಾವುದೇ ಒಂದು ಬಿಸ್ನೆಸ್ಸು ಆಷಾಢದಲ್ಲಿ ಡಲ್ಲೇ ಇರುತ್ತೆ. ಅದು ನಮ್ಮ ಪ್ರತಿ ವರ್ಷ ಅಷ್ಟೇ, ಈ ಆಷಾಢ ಬಂತು ಅಂದರೆ ಹಿಂಗೇನೆ. ಹಂಗಾಗಿ ಇವತ್ತು ಹೆಂಗೋ ಫ್ರೀ ಇದ್ವಿ, ಒಂದು ಇನ್ಫಾರ್ಮೇಟಿವ್ ವೀಡಿಯೋ ಮಾಡೋಣ ಅಂತ. ಸುಮಾರು ಜನ ನಮಗೆ ಕೇಳೋ ಪ್ರಶ್ನೆ ಏನಪ್ಪ ಅಂದರೆ, ಬ್ರೋ ಗಾಡಿ ನಾನು ಮಾಡಬೇಕಂತ ಇದ್ದೀನಿ, ಏನು ಮಾಡೋದು, ವರ್ಕೌಟ್ ಆಗುತ್ತಾ, ಮಾಡಲಾ ಬೇಡವಾ, ಅಥವಾ ಮಾಡಿದ್ರು ಟ್ರಾನ್ಸ್ಪೋರ್ಟ್ನ ಹೆಂಗೆ ಕಾಂಟ್ಯಾಕ್ಟ್ ಮಾಡೋದು? ಆ್ಯಕ್ಚುಲಿ ಇದ್ರ ಬಗ್ಗೆ ನಾನು ಆಲ್ರೆಡಿ ಒಂದು 1.5 ವರ್ಷ 2 ವರ್ಷದ ಕೆಳಗೆ ಒಂದು ವೀಡಿಯೋ ಮಾಡಿದ್ದೆ. ಬಟ್ ಇವತ್ತು ಇನ್ನೊಂದು ಸರಿ ಮಾಡೋಣ ಅಂತ. ಯಾಕಂದರೆ 2 ವರ್ಷಕ್ಕೆ ಹೊಸ ಸಬ್ಸ್ಕ್ರೈಬರ್ಸು ಇರ್ತೀರ, ಮತ್ತು ಅದರಲ್ಲಿ ಬಂದಿರೋ ಕಮೆಂಟ್ಸ್ಗೆ ಇವತ್ತು ಸ್ವಲ್ಪ ರಿಪ್ಲೈ ಮಾಡೋಣ ಅಂತ. ಆ ಕ್ವಶನ್ಗೆ ಹೆಚ್ಚು ಕಮ್ಮಿ ಅದು ವೀಡಿಯೋ ಮಾಡಿ ಒಂದು 1.5 ವರ್ಷ 2 ವರ್ಷ ಆಗೋಕ್ಕೆ ಬಂತು. ನಾನು ಅಲ್ಟ್ರಾ ಗಾಡಿ ಓಡಿಸ್ಬೇಕಾದ್ರೆ ಮಾಡಿದ್ದು, ನಮ್ಮದು YT ಓಡಿಸ್ಬೇಕಾದ್ರೆ. ಸುಮಾರು ಜನ ನನಗೆ ಕೇಳೋದು ಒಂದೇ ಪ್ರಶ್ನೆ ಏನಪ್ಪ ಅಂದರೆ, ಬ್ರೋ ನಾನು ಗಾಡಿ ಮಾಡಬೇಕಂತ ಇದ್ದೀನಿ, ವರ್ಕೌಟ್ ಆಗುತ್ತಾ, ವರ್ಕೌಟ್ ಆಗುತ್ತಾ, ವರ್ಕೌಟ್ ಆಗುತ್ತಾ ಅಂತ ಸುಮಾರು ಜನ ನನಗೆ ಕೇಳ್ತೀರಾ. ಬಟ್ ನಾನೆಲ್ಲರಿಗೂ ಹೇಳ್ತೀನಿ, ನಿನಗೆ ಕಾಂಟ್ಯಾಕ್ಟ್ಸ್ ಇದ್ದರೆ ಮಾಡು ಗುರು, ಇಲ್ಲಾಂದರೆ ಬೇಡ ಅಂತ ನಾನು ಎಲ್ಲರಿಗೂ ಹೇಳೋದು. ಆ್ಯಕ್ಚುಲಿ ಏನು ಗೊತ್ತಾ, ಯಾವುದೇ ಒಂದು ಬಿಸ್ನೆಸ್ ಮಾಡಬೇಕಾದ್ರೆ ನಾವು ಏಕ್ ಸಡನ್ನಾಗಿ ಹೋಗೋದು ತಪ್ಪು. ಯಾಕಂದರೆ ಅದ್ರ ಬಗ್ಗೆ ತಿಳ್ಕೊಂಡೆ ಗೊತ್ತಿಲ್ಲದೆ ಹೋಗೋದು ಭಾಳ ತಪ್ಪು. ಈಗ ನಾವು ಕ್ಯಾಂಟ್ರ್ ಡಿಪಾರ್ಟ್ಮೆಂಟಲ್ಲಿ ನಾನು 1.5 ವರ್ಷ ಡ್ರೈವರ್ ಕೆಲಸ ಮಾಡಿ ಆಮೇಲೆ ಓನರ್ ಆಗಿದ್ದು, ಇವಾಗ 3 ಗಾಡಿ ಮಾಡಿರೋದು. ಹಂಗೆ ಯಾವುದೇ ಒಂದಾಗಲಿ, ಇದು ನಾನು ಇವಾಗ ಕ್ಯಾಂಟ್ರ್ ಬಿಟ್ಬಿಟ್ಟು ದೊಡ್ಡ ಗಾಡಿಗೆ ಹೋಗೋಕ್ಕಾಗಲ್ಲ. 16 ವೀಲ್ ಆಗಿರ್ಬೋದು, 14 ವೀಲ್ ಆಗಿರ್ಬೋದು. ಒಂದು ವರ್ಷದಿಂದ ತಾಂಬೇಕಂತ ಮನಸ್ಸಲ್ಲಿ ಇದ್ದರೂ ಕೂಡ ಬಟ್ ತಗೊಂತಾ ಇಲ್ಲ. ನಾನು 16 ವೀಲ್ ಪ್ಲಾನ್ನೇ ಕ್ಯಾನ್ಸಲ್ ಮಾಡಿಬಿಟ್ಟಿದ್ದೀನಿ. ಇನ್ನೂ 2 ಗಾಡಿ ಬೇಕಾದ್ರೆ ಚಿಕ್ಕವೇ ತರ್ತೀನಿ ಹೊರತು ದೊಡ್ಡ ಗಾಡಿ ಬೇಡ ಬೇಡ ಅಂತ ಡಿಸೈಡ್ ಆಗಿದ್ದೀನಿ. ಯಾಕಂದರೆ ನಾವು ಯಾವ ಡಿಪಾರ್ಟ್ಮೆಂಟಲ್ಲಿ ಇರ್ತೀವೋ ಅದೇ ನಮಗೆ ಬೆಟ್ರು. ಇವಾಗ ಚಿಕ್ಕ ಗಾಡಿ ಮಾಡ್ಕೊಂಡಿರ್ತೀರ ಅಂದರೆ ಬೊಲೆರೋ, ಬಡ ದೋಸ್ತ್ ಅಥವಾ ಬೇರೆ ಯಾವುದೇ ಒಂದು ಟೂರಿಸ್ಟಲ್ಲಿ ಇರ್ತೀರ, TTಗಳು ಇರ್ತದೆ, ಯಾವುದೋ ಒಂದು ಗಾಡಿ ಇರುತ್ತೆ ಅಂದರೆ ಅದ್ರದ್ದು ನಂಬರ್ ಇನ್ಕ್ರೀಸ್ ಮಾಡೋಕ್ಕೆ ಟ್ರೈ ಮಾಡಿ ಹೊರತು ಇನ್ನೊಂದು ಬೇರೆ ಡಿಪಾರ್ಟ್ಮೆಂಟ್ಗೆ ಹೋಗೋಣ ಅಂತ ಮಾತ್ರ ದಯವಿಟ್ಟು ಯಾರೂ ಯೋಚನೆ ಮಾಡಬೇಡಿ. ಯಾಕಂದರೆ ಈ ಕ್ಯಾಂಟ್ರ್ ಬಗ್ಗೆ ಗೊತ್ತಿರೋರು ಕ್ಯಾಂಟ್ರನ್ನ ಓಡಿಸ್ತಾನೆ ಇರ್ತಾರೆ. ನಮ್ಗೆ ಇವಾಗ ಅನ್ಸೀಸನ್ ಆದರೂ ನಮ್ಮ ಗಾಡಿ ಓಡ್ತಾನೆ ಇದ್ದಾವೆ, ನಾವು ನಿಲ್ಲಿಸಿಲ್ಲ, ನಿಲ್ಲಿಸೋದು ಇಲ್ಲ, ಲೋಡ್ಗಳು ಇದ್ದೇ ಇರ್ತವೆ. ನಮಗೆ ಸ್ವಲ್ಪ ಊರ ಕೆಲಸ ಇರೋದಕ್ಕೆ ಬಂದಿರೋದಷ್ಟೇ ಇವಾಗ. ಹಂಗಾಗಿ ಮೇನ್ ಏನಪ್ಪ ಅಂದರೆ ಕಾಂಟ್ಯಾಕ್ಟ್ಸ್ ಬೇಕು. ಕಾಂಟ್ಯಾಕ್ಟ್ಸ್ ಇದ್ದಷ್ಟು ಪ್ರಾಫಿಟ್ ಜಾಸ್ತಿ ಸಿಗುತ್ತೆ. ಜಾಸ್ತಿ ಅನ್ನೋದಕ್ಕಿಂತ ಆಷಾಢದಾಗ ಎಲ್ಲ ಗಾಡಿಗಳಿಗೂ ಲಾಸನೇ ಇಲ್ಲ ಅಂತ ಹೇಳ್ತಾ ಇಲ್ಲ. ನಮ್ಮವು ಲಾಸ್ಟ್ ಮಂತ್ ನಾನು ಒಂದು ಇಪ್ಪತ್ತೇನೋ 1,20,000 ಕೈಯಿಂದ EMI ಕಟ್ಟಿದ್ದು, ಅವೆಲ್ಲ ಇದ್ದೇ ಇರ್ತವೆ. ಈಗ ಬಿಸ್ನೆಸ್ಸು ಅಂದಮೇಲೆ ಅಪ್ಪು ಡೌನ್ಸು ಇದ್ದಿದ್ದೆ. ಒಂದು ಮಂತ್ ಲಾಸ್ ಆಗುತ್ತೆ, ಒಂದು ಮಂತ್ ಪ್ರಾಫಿಟ್ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಲಾರಿ ಮಾಡಿದವರೆಲ್ಲ ಉದ್ಧಾರ ಆಗಿದ್ದಾರೆ ಅಂತ ಇಲ್ಲ, ಲಾರಿ ಮಾಡಿದವರೆಲ್ಲ ಹಾಳಾಗಿದ್ದಾರೆ ಅನ್ನೋದಕ್ಕೂ ಎಕ್ಸಾಂಪಲ್ ಇಲ್ಲ. ಉದ್ಧಾರನೂ ಆಗ್ತಾರೆ, ಹಾಳಾಗೋಗ್ತಾರೆ, ಅದು ನಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ ಹೊರತು ಬೇರೆ ಯಾರೂ ಏನೂ ಮಾಡೋಕ್ಕಾಗಲ್ಲ.
ನನ್ನ ವೀಡಿಯೋಗೆ ಒಬ್ರು ಕಮೆಂಟ್ ಮಾಡಿದರು, ಇವನು ಮಾತು ಕೇಳಿಬಿಟ್ಟು ಗಾಡಿ ಹಾಕಕ್ಕೆ ಹೋಗ್ಬೇಡ್ರಿ, ನಾವು ಹಾಕಿ ಲಾಸ್ ಆಗಿದ್ದೀವಿ ಅಂತ. ಹೆಚ್ಚು ಕಡಿಮೆ ನನಗೆ ಗೊತ್ತಿರಂಗೆ ನನ್ನ ವೀಡಿಯೋಸ್ ನೋಡಿ, ನನ್ನ ವೀಡಿಯೋ ನೋಡಿ ಇನ್ಸ್ಪೈರ್ ಆಗಿ ಗಾಡಿ ಮಾಡಿರೋರು ಒಂದು 250ರಿಂದ 300 ಜನ ಇದ್ದಾರೆ ಇವಾಗ ಪ್ರೆಸೆಂಟ್ ಹೇಳ್ತಾ ಇರೋದು. ನಾನು ಅವ್ರ ಜೊತೆ ಅರ್ಧಕ್ಕರ್ಧ ಜನ ಜೊತೆ ಮಾತಾಡಿದ್ದೀನಿ, ಸ್ವಲ್ಪ ಹಂಗು ಹಿಂಗು ಕೇಳಿದೆಲ್ಲ ಹೇಳಿದ್ದೀನಿ, ಲೋಡ್ಗಳು ಕೊಡಿಸಿದ್ದೀನಿ, ಲೋಡ್ ಮಾಡಿಸಿದ್ದೀನಿ, ಎಲ್ಲ ಮಾಡಿದ್ದೀವಿ. ಬಟ್ ಕೆಲವರು ಗಾಡಿಗಳು ನಮ್ಮನ್ನು ನೋಡಿ ತೊಗೊಂಡಿರೋರು ಉಳಿಸ್ಕೊಂಡಿದ್ದೀರ, ಕೆಲವರು 4-5 ಲಕ್ಷ ದುಡ್ಡು ಕಳ್ಕೊಂಡಿರೋರು ಇದ್ದಾರೆ. ನಾವೇನಪ್ಪ ಹೇಳಿದ್ರೆ ನಮ್ಮನ್ನು ನೋಡಿ ಯಾರು ಏನೂ ಮಾಡೋಕ್ಕೆ ಹೋಗ್ಬೇಡ್ರಿ. ನಾವು ಏನು ಬೇಕಾದ್ರೂ ಮಾಡ್ತೀವಿ, ನಮ್ಗೆ ಮೆಂಟ್ಲಿದ್ದಂಗೆ ನಾವು ಒಂಥರ. ಈಗ ಇಷ್ಟ ಆಯ್ತಾ ಗಾಡಿ ಹೋಗಿ ತೊಗೊಂಬರ್ತೀವಿ, ಮಾರ್ತೀವಿ, ಏನು ಬೇಕೋ ಅಂತ ಮಾಡ್ತಾ ಇರ್ತೀವಿ, ನಮಗೆ ಇಷ್ಟ ಬಂದಂಗೆ ಮಾಡ್ತೀವಿ. ನೀವು ನಮ್ಮನ್ನು ನೋಡಿ ಇನ್ಸ್ಪೈರ್ ಆಗಿ ದುಡಿಬೇಕು ಅಂತ ಇನ್ಸ್ಪೈರ್ ಆಗಿ ಮಾಡಬೇಕು ಅಂತ ಇನ್ಸ್ಪೈರ್ ಆಗಿ, ಬಟ್ ಅದು ಬಿಟ್ಬಿಟ್ಟು ಅವ್ರು ದುಡ್ದಂಗೆ ನಾವು ದುಡಿತೀವಿ ಅಂತ ಗಾಡಿಗಳು ತಗೊಂಬಂದು ಮನೆ ಮುಂದೆ ನಿಲ್ಸ್ಕೊಂಡು ಲೋಡ್ ಸಿಕ್ಕಿಲ್ಲ ಅಂತ ಮತ್ತು ಲಾಸ್ ಮಾಡಿಕೊಂಡು ಮಾರ್ಕೊಂಡು ಈ ಥರನೇ ಎಕ್ಸಾಂಪಲ್ಗಳು ಆಗಿದ್ದಾವೆ. ನಾನು ಕಣ್ಣಾರೆ ನೋಡಿದ್ದೀನಿ. ನಮ್ಮನ್ನ ನೋಡಿ ಗಾಡಿ ತಗೊಂಡು ಮಾರಿರೋರು ನಾನು ಕಣ್ಣಾರೆ ನೋಡಿದ್ದೀನಿ. ಇನ್ನೂ ಒಂದು ಮೇನ್ ವಿಚಾರದ ಬಗ್ಗೆ ಹೇಳ್ಬೇಕಪ್ಪ ಅಂದರೆ, ನನಗೆ ಆಲ್ಮೋಸ್ಟ್ ಅಲ್ಲಿ ಫಾಲೋವರ್ಸ್ ಇರೋರೆಲ್ಲ ಟೀನೇಜರು ಇದ್ದಾರೆ, ಇಲ್ಲ 20 ವರ್ಷದಿಂದ 30 ವರ್ಷ, 35, 40 ಎಲ್ಲರೂ ಇದ್ದಾರೆ. ಬಟ್ ಆಲ್ಮೋಸ್ಟ್ ಅಲ್ಲಿ ಚಿಕ್ಕ ಹುಡುಗರೇ ಜಾಸ್ತಿ ಇರೋದು, ಟೀನೇಜರ್ ಸ್ವಲ್ಪ ಜಾಸ್ತಿ ಇದ್ದಾರೆ. ಕೆಲವರು ಹೈಸ್ಕೂಲ್ ಓದ್ತಾ ಇರ್ತಾರೆ ಗುರು, SLC first year, ಇನ್ನು 8ನೇ ಕ್ಲಾಸ್ 9ನೇ ಕ್ಲಾಸ್ ಓದೋರು ಇದ್ದಾರೆ. ಅವರೆಲ್ಲ ನನಗೆ ಮೆಸೇಜ್ ಮಾಡೋದು, ಬ್ರೋ ನಾನು ಗಾಡಿ ಮಾಡಬೇಕಂತ ಇದ್ದೀನಿ, ಹೆಂಗೆ ಮಾಡೋದು ಗುರು? ಲೋನ್ ಕೊಡೋಕ್ಕೆ 21 ವರ್ಷ ಆಗಬೇಕು, ಇಲ್ಲಾಂದರೆ ಗಾಡಿ ಮಾಡೋಕ್ಕಾಗಲ್ಲ. ಇದು ನಿಮಗೆ ಡೈರೆಕ್ಟಾಗಿ ನಾನು ಏನೂ ಹೇಳೋಕ್ಕಾಗಲ್ಲ, ಮೆಸೇಜಲ್ಲಿ ನೀನು ರಿಪ್ಲೈ ಮಾಡಿ ಹೇಳೋಕ್ಕಾಗಲ್ಲ, ನೀನು ಮಾಡಬೇಡಪ್ಪ ನಿನ್ನ ಕೈಲಾಗಲ್ಲ ಅಂತ. ಈಗ ಓದೋ ವಯಸ್ಸಾಗ ಓದ್ರಿ, 18-19 ವರ್ಷಕ್ಕೆಲ್ಲ ಗಾಡಿ ಮಾಡಿಕೊಂಡು ರಿಸ್ಕ್ ತಗೊಳಕ್ಕೆ ಹೋಗಬೇಡಿ ಅಂತ ನಾನು ಹೇಳೋದು. ನಾನು ಗಾಡಿ ಮಾಡ್ಬೇಕಾದ್ರೆ ನನಗೆ ಫಸ್ಟ್ ಲೋನ್ ಆಗಿರಲಿಲ್ಲ. ಅವೆಲ್ಲ ಸಮಸ್ಯೆಗಳು ಭಾಳ ಇರ್ತವೆ. ಗಾಡಿ ತಗೊಳ್ಬೇಕು ಅಂತ ಮನ್ಸಿಗೆ ಬಂದ ತಕ್ಷಣ ಹೋಗ್ಬಿಟ್ಟು ಲಾರಿ ತೊಗೊಂಬಂದು ಓಡ್ಸೋಕ್ಕಾಗಲ್ಲ. ಇದ್ರ ಬಗ್ಗೆ ತಿಳ್ಕೊಬೇಕು, ಇದ್ರಲ್ಲಿ ಫಸ್ಟ್ ಒಳಗೆ ಬರ್ಬೇಕು, ಡಿಪಾರ್ಟ್ಮೆಂಟ್ ಒಳಗೆ ಬಂದು ವರ್ಷ 2 ವರ್ಷ 3 ವರ್ಷ ಕೆಲಸ ಮಾಡಿ ಆಮೇಲೆ ಕೈ ಹಾಕಿದ್ರೆ ಏನೋ ಒಂದು ಒಳ್ಳೇದಾಗುತ್ತೆ ಅಂತ ನಾನು ಹೇಳ್ಬೋದು. ಅದು ಬಿಟ್ಬಿಟ್ಟು ಸುಮ್ಮನೆ ವೀಡಿಯೋದಾಗ ನೋಡ್ಬಿಟ್ಟು ಗಾಡಿ ಬುಕ್ ಮಾಡ್ದೆ ತೊಗೊಂಬಂದ ಓಡಿಸ್ತಾ ಇದ್ದೀನಿ, ಚಾನ್ಸೇ ಇಲ್ಲ ಗುರು. 100ಕ್ಕೆ 100% ಏನೂ ಗೊತ್ತಿಲ್ದವ್ರು ಮಾಡಿದ್ರೆ ಲಾಸ್ ಆಗೋದಂತೂ 100% ಲಾಸ್ ಆಗುತ್ತೆ. 100% ಲಾಸ್ ಮಾಡ್ಕೊಂತೀರ ಏನೂ ಗೊತ್ತಿಲ್ದವ್ರು ಗಾಡಿ ತಂದರೆ. ಹಂಗಂತ ಹೊಸ್ದಾಗಿ ಗಾಡಿ ಮಾಡೋರ್ಗೆ ನಾನು ಬೇಡ ಅಂತ ಹೇಳ್ತಾ ಇಲ್ಲ, ಮಾಡಿ, ಬಟ್ ಸ್ವಲ್ಪ ಎಕ್ಸ್ಪೀರಿಯೆನ್ಸ್ ಇಟ್ಕೊಂಡು ಮಾಡಿ. ಈಗ ನೀನು ಗಾಡಿ ಮಾಡಬೇಕಾ, ನಿನ್ನ ಹತ್ರ ಎಷ್ಟು ಕೋಟಿ ದುಡ್ಡು ಐತೋ ಸೆಕೆಂಡ್ರಿ, ನೀವು ಒಬ್ರ ಹತ್ರ ಹೋಗ್ಬೇಕು, ಕೆಲಸ ಮಾಡಬೇಕು, ಒಂದು 6 ತಿಂಗಳು, ವರ್ಷ, 2 ವರ್ಷ ಕೆಲಸ ಮಾಡಿ ಅದ್ರ ಬಗ್ಗೆ ತಿಳ್ಕೊಬೇಕು ಫಸ್ಟು. ಚಿಕ್ಕ ಪುಟ್ಟ ಕೆಲಸಗಳಾಗಿರ್ಬೋದು, ಏನೇ ಆಗಿರಲಿ, ಗಾಡಿ ಬಗ್ಗೆ ಸ್ವಲ್ಪ ತಿಳ್ಕೊಂಡು ಮಾಡೋದು ಒಳ್ಳೆಯದು ಅಂತ ನಾನು ಹೇಳ್ತೀನಿ. ಈ ವಿಡಿಯೋ ಮಾಡ್ತಾರೋ ಉದ್ದೇಶನೇ, ಈ ಚಿಕ್ಕ ಹುಡುಗರೆಲ್ಲ ಮೆಸೇಜ್ ಮಾಡ್ತಾರೆ, ನಾನು ಗಾಡಿ ಮಾಡಬೇಕು, ಗಾಡಿ ಮಾಡ್ಬೇಕಂತಿದ್ದೀನಿ, ಗಾಡಿ ಮಾಡ್ಬೇಕಂತ. ಗುರು ಫಸ್ಟು ಓದ್ರಿ, ಓದೋ ವಯಸ್ಸಾಗ ಓದ್ರಿ, ಆಮೇಲೆ ದುಡಿಯೋ ವಯಸ್ಸಾಗ ಖಂಡಿತ ಮಾಡಿರಿ, ಯಾರೂ ಬೇಡ ಅನ್ನಲ್ಲ, ನಿಮ್ಮ ಮನೇಲೇ ಸಪೋರ್ಟ್ ಮಾಡ್ತಾರೆ. ಇವಾಗ ನೀವು ಸ್ಕೂಲು ಕಾಲೇಜ್ಗೆ ಹೋಗ್ತಾನೆ ನಾನು ಲಾರಿ ತಗೊಂತೀನಿ, ಲಾರಿ ಓಡಿಸ್ತೀನಿ ಅಂದರೆ ಯಾರೂ ಸಪೋರ್ಟ್ ಮಾಡಲ್ಲ. ನನಗೆ ಒಂದಲ್ಲೇ ಎರಡಲ್ಲ, ಸುಮಾರು ಜನ ಚಿಕ್ಕ ಹುಡುಗರು ಮೆಸೇಜ್ ಮಾಡಿದ್ದಾರೆ. ಇನ್ನು 18, 17, ಫಸ್ಟ್ ಇಯರು SLC ಹುಡುಗರು, ಬ್ರೋ ನಾವು ಗಾಡಿ ಮಾಡ್ಬೇಕಂತ ಇದ್ದೀನಿ. ಬಟ್ ಎಜುಕೇಷನ್ ಕೂಡ ತುಂಬ ಇಂಪಾರ್ಟೆಂಟ್. ಜೀವನ ಮಾಡೋಕ್ಕೆ ಎಜುಕೇಷನ್ ಬೇಕೇ ಬೇಕು. ಸ್ವಲ್ಪ ನೀವು ಓದೋಕ್ಕೂ ಬರೆಯೋಕ್ಕೆ ಬರೋ ಅಷ್ಟರಲ್ಲಿ ಎಜುಕೇಷನ್ ಬೇಕೇ ಬೇಕು. ಇವಾಗ ನೆಕ್ಸ್ಟು ಬರೋ ದಿನಗಳಲ್ಲಿ ನಮ್ಮ ಗಾಡಿಗಳೆಲ್ಲ ಫುಲ್ ಅಪ್ಡೇಟ್ ಆಗಿ ಹೋಗ್ತವೆ. ಈ ಎಜುಕೇಷನ್ನು ಓದಿಲ್ಲ ಅಂದರೆ ಗಾಡಿಗಳು ಓಡ್ಸೋಕ್ಕೂ ಬರೋಲ್ಲ. ಮೊದಲು BS2 BS3 ಗಾಡಿಗಳಲ್ಲಿ ಏನಿತ್ತು? ಏನೂ ಇರಲಿಲ್ಲ. ಇದರಲ್ಲೆಲ್ಲ ರೀಜನ್ರೇಷನ್ ಪ್ರೋಸೆಸ್ ಅಂತೆ, ಅದಂತೆ ಇದಂತೆ, ಸಿಗ್ನಲ್ಗಳು ಒಂದಿಲ್ಲ ಈ ಗಾಡೀಲಿ. ಈ ಗಾಡಿ ಓಡಿಸ್ಬೇಕು ಅಂದರೆ, ಈ ಗಾಡಿ ಅಲ್ಲ, ಯಾವುದೇ ಗಾಡಿ ಇವಾಗ ಬರ್ತೀರಾ BS4 ಮೇಲ್ಗಡೆ ಯಾವುದೇ ಗಾಡಿ ಓಡಿಸ್ಬೇಕಂದ್ರೂ ಎಜುಕೇಷನ್ ಇಂಪಾರ್ಟೆಂಟು. ನನಗೆ ಯಾರು ಚಿಕ್ಕವ್ರು ಮೆಸೇಜ್ ಮಾಡಿದರೆ ಅವ್ರಿಗೆ ಹೇಳ್ತಾ ಇರೋದು, ಫಸ್ಟು ಓದ್ರಿ ಓದ್ರಿ ಓದ್ರಿ, ಆಮೇಲೆ ಇದ್ದಿದ್ದೆ ದುಡಿಯೋದು ನಿಮಗೆ ಒಂದು ಮೈಂಡ್ ಮೆಚುರಿಟಿ ಬರುತ್ತೆ. ನನಗಿನ್ಮೇಲೆ ಆಗಲ್ಲ, ನಾನು ದುಡಿಲೇಬೇಕು ಅನ್ನೋ ಟೈಮಾಗ ಮಾಡಿ. ನಾವೇ ಹೆಲ್ಪ್ ಮಾಡ್ತೀವಿ. ಎಷ್ಟು ಜನಕ್ಕೆ ಬೇಕು ಹೆಲ್ಪ್ ಮಾಡಿದ್ದೀವಿ ಅಂತ ನಮಗೆ ಗೊತ್ತು. ನಾವು ಹೆಲ್ಪ್ ಮಾಡ್ತೀವಿ, ಮತ್ತು ಎಲ್ಲ ಯಾರಿಗೆ ಬೇಕು ಹೆಲ್ಪ್ ಮಾಡ್ತೀವಿ. ಬಟ್ ಹಂಗಂತ ಅಜಯಣ್ಣ ಲೋಡ್ ಕೊಡಿಸ್ತಾನಪ್ಪ, ಹೋಗಿ ಗಾಡಿ ತಂದುಬಿಡೋಣ, ಅವರೇ ನೋಡ್ಕೊಂತಾರೆ ಅಂತ ದಯವಿಟ್ಟು ಯಾರು ಮಾಡೋಕೆ ಹೋಗ್ಬೇಡ್ರಿ. ನಮ್ಮ ಗಾಡಿಗಳು ಲೋಡ್ ಹುಡ್ಕಿದ್ರೆ ಸಾಕಾಗಿರ್ತದೆ. ಕೆಲವ್ರು ಹಂಗೂ ಮಾಡಿದ್ದಾರೆ. ನನ್ನನ್ನು ನಂಬಿಟ್ಟು ಗಾಡಿ ತಗೊಂಬಂದು ಏನಣ್ಣ ಲೋಡ್ ಕೊಡಿಸು ಲೋಡ್ ಕೊಡಿಸು, ನಾನು ಕೈಲಾದಷ್ಟು ಮಾಡ್ಬೋದು ಹೆಲ್ಪು. ಪ್ರತಿ ಟ್ರಿಪ್ಪು ನಾನೇ ನಿಮಗೆ ಗಾಡಿ ಲೋಡ್ ಮಾಡಿಸಿ ಓಡಾಡಿಸಿ ಇದು ಮಾಡೋಕ್ಕಾಗಲ್ಲ. ಗಾಡಿ ಮಾಡೋರು ನೋಡಿ ಮಾಡಿ ಮಾಡಿ. ಆಲ್ಮೋಸ್ಟ್ ಅಲ್ಲಿ ಓನರ್ ಕಮ್ ಡ್ರೈವರ್ ಓಡಿಸ್ಕೊಂಡು ಗಾಡಿ ಮೇಂಟೈನ್ ಮಾಡೋದಾದರೆ 100% ಸಕ್ಸಸ್ ಸಿಗುತ್ತೆ ಇದರಲ್ಲಿ ಲಾರಿ ಡಿಪಾರ್ಟ್ಮೆಂಟಲ್ಲಿ, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಡ್ರೈವರ್ ನೆಟ್ಟು ನನ್ನ ಮನೇಲಿದ್ದು ಗಾಡಿ ಮಾಡಿ ಮೇಂಟೈನ್ ಮಾಡ್ತೀನಿ ಅಂದರೆ ಖಂಡಿತ ಯಾವುದೇ ಕಾರಣಕ್ಕೂ ಆಗಲ್ಲ. ತುಂಬ ಅಂದರೆ ತುಂಬ ಕಷ್ಟ ಐತೆ. ವಿಡಿಯೋ ಹುಡುಗರ್ಗೆ ಅರ್ಥ ಆದರೆ ಸಾಕು. ನನಗೆ ಯಾರ್ಯಾರು ಮೆಸೇಜ್ ಮಾಡಿದ್ದೀರಲ್ಲ ಚಿಕ್ಕ ಚಿಕ್ಕವರು, ನಾನು ಲಾರಿ ಮಾಡ್ಬೇಕು ಲಾರಿ ಮಾಡ್ಬೇಕಂತೀನಿ, ಇವಾಗ ಟೈಮ್ ಅಲ್ಲ ಗುರು ನಿಮ್ಮದು. ಓದೋ ವಯಸ್ಸ ಕ್ಲೀನಾಗಿ ಓದ್ಕೊಳ್ರಿ. ಮುಂದೆ ನಿಮಗೆ ಒಂದು ಮೈಂಡ್ ಮೆಚುರಿಟಿ ಬಂದಮೇಲೆ ನಿಮಗೆ ಗೊತ್ತಾಗುತ್ತೆ ನಾನು ಇವಾಗ ದುಡಿಬೇಕು ಅಂತ. ಆವಾಗ ಯೋಚನೆ ಮಾಡಿ ಇದ್ರ ಬಗ್ಗೆ. ಅದು ಬಿಟ್ಬಿಟ್ಟು ನಾವು ಚಿಕ್ಕವರಿದ್ದಾಗಿಂದನೇ ಲಾರಿ ಮಾಡಬೇಕು ಲಾರಿ ಮಾಡಬೇಕು ಗಾಡಿ ಓಡಿಸ್ಬೇಕನ್ನೋ ಆಸೆ ದಯವಿಟ್ಟು ಯಾರು ಇಟ್ಕೊಬೇಡ್ರಿ. ಇದೊಂದು ಇನ್ಫಾರ್ಮೇಟಿವ್ ವೀಡಿಯೋ ಅಷ್ಟೇ. ಚಿಕ್ಕ ಹುಡುಗರು ನಮ್ಮ ವೀಡಿಯೋಸ್ ನೋಡಿ ಹಾಳಾಗಬಾರ್ದು ಅಂತ ನಿಮ್ಗೆ ಇವಾಗಲೇ ಹೇಳ್ತಾ ಇದ್ದೀನಿ. ನಾವು ವೀಡಿಯೋ ಮಾಡ್ತಿರೋ ಉದ್ದೇಶ ಬಂದು ಡ್ರೈವರ್ಗಳಿಗೆ ರೆಸ್ಪೆಕ್ಟ್ ಬರಬೇಕಂತ ಅಷ್ಟೇ. ಯಾಕಂದರೆ ನೋಡಿರ್ತೀರ, ಕೆಲವು ಜನಗಳು ಅನ್ಕೊಂತಾರೆ ಲಾರಿ ಡ್ರೈವರ್ಗಳು ಅಂದ್ರೆ ಹಂಗಿರ್ತಾರೆ ಹಿಂಗಿರ್ತಾರೆ, ಬರೋ ಕುಡ್ದು ಗಾಡಿ ಓಡಿಸ್ತಾರೆ, ಅಥವಾ ಅರ್ಕಲ್ ಬಟ್ಟೆ ಹಾಕೊಂಡು ಯಾವಾಗ ಹಂಗೆ ಗಲೀಜು ಗಲೀಜಾಗಿರ್ತಾರೆ. ಅದೆಲ್ಲ ಅಲ್ಲ, ನಾವು ಡ್ರೈವರ್ಗಳು ಹಿಂಗೂ ಇರ್ಬೋದು ಅಂತ ವೀಡಿಯೋ ಮುಖಾಂತರ ತೋರಿಸ್ತಾ ಇರೋದಷ್ಟೇ. ಡ್ರೈವರ್ಗಳಿಗೆ ರೆಸ್ಪೆಕ್ಟ್ ಬರ್ಬೇಕನ್ನೋ ಕಾರಣಕ್ಕೆ ನಾವು ಯೂಟ್ಯೂಬ್ ಮಾಡಿ ಇದು ಮಾಡ್ತಾ ಇರೋದು, ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಹೊಸ್ದಾಗಿ ಗಾಡಿ ಮಾಡೋರ್ಗೆ ನಾನು ಏನಪ್ಪ ಟಿಪ್ಸ್ ಹೇಳೋಕೆ ಇಷ್ಟಪಡ್ತೀನಿ ಅಂದರೆ, ನಾನು ಹೇಳೋದು ಯಾವತ್ತೂ ಒಂದೇ ಗುರು. ಯಾರೇ ಗಾಡಿ ಮಾಡ್ತೀನಿ ಅಂತ ನನಗೆ ಫೋನ್ ಮಾಡಿದ್ರು ಅಥವಾ ಮೆಸೇಜ್ ಮಾಡಿದ್ರು ನಾನು ಹೇಳೋದು ಒಂದೇ ಮಾತು, ಗಾಡಿ ಮಾಡೋಕ್ಕಿಂತ ಮುಂಚೆ ಎಕ್ಸ್ಪೀರಿಯೆನ್ಸ್ ಇರಬೇಕು. ಗಾಡಿ ಓಡಿಸಿರೋದು, ಇಲ್ಲ ಗಾಡಿ ಜೊತೆ ಓಡಾಡಿರೋದು, ಇಲ್ಲ ನನ್ನ ಗಾಡಿ ಬಗ್ಗೆ ಏನೋ ತಿಳ್ಕೊಂಡಿರ್ಬೇಕು. ಸುಮ್ಮನೆ ದುಡ್ಡೈತೆ ಅಂತ ಬಂಡವಾಳ ಹಾಕ್ಬಿಟ್ಟು ಗಾಡಿ ಮಾಡೋದಲ್ಲ. ಇವಾಗಿನ ಕಾಲದಾಗೆ ಲಾರಿ ಓನರ್ಗಳು ಬದುಕಿರೋದು ಅಂದರೆ ಯಾರು ಕಷ್ಟಪಟ್ಟು ಕ್ಲೀನರ್ ಕೆಲಸ ಮಾಡಿ ಡ್ರೈವರ್ ಆಗಿ ಓನರ್ ಆಗಿರ್ತಾರೋ ಅವ್ರು ಮಾತ್ರ ಇವತ್ತು ಉಳ್ಕೊಂಡಿರೋದು, ಗಾಡಿಗಳು ನಡೆಸ್ತಾ ಇರೋದು. ನಾವು ಡೈರೆಕ್ಟಾಗಿ ಗಾಡಿಗಳು ಮಾಡಿ ಮೇಂಟೈನ್ ಮಾಡಿದ್ದೀವಿ ಅನ್ನೋರು ಯಾರು ಗಾಡಿಗಳು ಇಟ್ಕೊತಾ ಇಲ್ಲ, ಅವಾಗೆಲ್ಲ ಸೇಲ್ ಮಾಡ್ತಾರೆ. ಕಷ್ಟ ಗೊತ್ತಿರೋರು ಮಾತ್ರ ಗಾಡಿಗಳು ಇಟ್ಕೊತಾ ಇದ್ದಾರೆ. ವೆಹಿಕಲ್ ಡಿಪಾರ್ಟ್ಮೆಂಟ್ ತುಂಬ ಕಾಂಪಿಟೇಷನ್ ಆಗೈತೆ. 100 ರೂಪಾಯಿ ಬಾಡಿಗೆ ಬಂದರೆ ಅದರಲ್ಲಿ 75 ರೂಪಾಯಿ ಪ್ರಾಫಿಟ್ ಆಗೋದು, 25 ರೂಪಾಯಿ ಮೇಂಟೆನೆನ್ಸ್ ಹೋಗೋದು, ಖರ್ಚು, ಡೀಸೆಲ್ಲು, ಟೋಲು ಅಂತ. ಈಗೆಲ್ಲ ಉಲ್ಟಾಗೋಗೈತೆ. 75% ಖರ್ಚೋಗುತ್ತೆ, ಉಳಿಯೋದು 25%. ಅದರಲ್ಲಿ ಡ್ರೈವರ್ ಪೇಮೆಂಟು, EMIಗಳು, ಗಾಡಿ ಮೇಂಟೆನೆನ್ಸ್ ಎಲ್ಲ ಮಾಡಬೇಕಂದ್ರೆ ತುಂಬ ಕಷ್ಟ. ಮೊದಲೆಲ್ಲ ಆಯಿಲ್ ಚೇಂಜ್ ಕ್ಯಾಂಟ್ರು, 6 ವೀಲ್ ಕ್ಯಾಂಟ್ರಿಗೆ ಆಯಿಲ್ ಚೇಂಜ್, 6 ವೀಲ್ ಲಾರಿಗೆ ತೊಗೊಳ್ಳಿ, ಆಯಿಲ್ ಚೇಂಜ್ ಎಷ್ಟಾಗೋದು? ಒಂದು 6-7 ಸಾವಿರ ರೂಪಾಯಿನ ಖರ್ಚು ಮುಗ್ದೋಗೋದು. ಇವಾಗ ನಮ್ಮ ಗಾಡಿ ಸರ್ವಿಸಿಗೆ ಬಿಟ್ಟು 20,000 ಸರ್ವಿಸ್, ಫಸ್ಟ್ ಸರ್ವಿಸ್ಗೆ ಮೊನ್ನೆ 20,000 ಬಿಲ್ ಆಗೈತೆ. ಆ ಥರ ಆಗುತ್ತೆ. ಇವಾಗ ಮೇಂಟೆನೆನ್ಸ್ ಕೂಡ ತುಂಬ ಆಗೈತೆ. ಪ್ರತಿ ಟ್ರಿಪ್ಗೂ ಆ್ಯಡ್ ಬ್ಲೂ ಹಾಕ್ಬೇಕು ಎಕ್ಸ್ಟ್ರಾ. ಗಾಡಿ ಮಾಡೋದು ನಾನು ಮಾಡಬೇಡಿ ಅಂತ ಈಗ ಯಾರಿಗೂ ಹೇಳಲ್ಲ, ನಿಮ್ಮ ನಿಮ್ಮ ಹಕ್ಕದು ಗಾಡಿ ಮಾಡೋದು ಬಿಡೋದು. ಬಟ್ ಮಾಡೋಕ್ಕಿಂತ ಮುಂಚೆ ನಾನು ಸುಮಾರು ಜನ ನೋಡಿದ್ದೀನಿ, ನಮ್ಮ ಸಬ್ಸ್ಕ್ರೈಬರ್ಸೇ ಕೆಲವರು ಗಾಡಿ ತೊಗೊಂಬಿಟ್ಟು ಅರ್ಜೆಂಟಾಗಿ ಲಾಸ್ ಮಾಡ್ಕೊಂಡು ಇವಾಗ ಮಾರ್ತಾ ಇರೋನು ನಾನು ನೋಡ್ತಾ ಇದ್ದೀನಿ. ಹಂಗಾಗಿ ನಾನೊಂದು ಬುದ್ಧಿವಾದ ಹೇಳ್ತಾ ಇರೋದು ನಿಮ್ಗೆ ಅಂದ್ಕೊಳ್ಳಿ ಅಷ್ಟೇ. ಗಾಡಿ ನಾನು ತಗೊಬೇಕು ಅಂತ ತಲೆ ಫಸ್ಟು ತೆಗ್ದಾಕ್ಬಿಡ್ರಿ. ಫಸ್ಟು ಇದ್ರ ಬಗ್ಗೆ ತಿಳ್ಕೊಳಕ್ಕೆ ಟ್ರೈ ಮಾಡಿರಿ. ಲಾರಿ ಡಿಪಾರ್ಟ್ಮೆಂಟ್ ಬಗ್ಗೆ ತಿಳ್ಕೊಂಡು ಆಮೇಲೆ ಗಾಡಿ ಮಾಡೋಕ್ಕೆ ಟ್ರೈ ಮಾಡಿ, ಆವಾಗ ಸಕ್ಸಸ್ ಸಿಗುತ್ತೆ ಹೊರ್ತು ಸುಮ್ಮನೆ ನಾನು ವೀಡಿಯೋ ನೋಡ್ಬಿಟ್ಟಾಗಲಿ, ಇಲ್ಲ ಯಾರ್ದೋ ಇನ್ನೊಬ್ರದ್ದು ವೀಡಿಯೋ ನೋಡ್ಬಿಟ್ಟಾಗಲಿ ಗಾಡಿ ಹಂಗಿರುತ್ತೆ ಹಿಂಗಿರುತ್ತೆ, ಅಷ್ಟು ದುಡಿತಾರೆ ಇಷ್ಟು ದುಡಿತಾರೆ, ಚಾನ್ಸೇ ಇಲ್ಲ ಗುರು. ಗಾಡಿ ಎಷ್ಟು ದುಡಿದ್ರು ರಿಟರ್ನ್ ಗಾಡಿಗೆ ಹಾಕ್ಬೇಕೆ ಹೊರ್ತು ನೀವು ಮನೆಗೆ 10 ರೂಪಾಯಿ ತಗೊಂಡು ಹೋಗೋಕ್ಕಾಗಲ್ಲ ವೆಹಿಕಲ್ ಡಿಪಾರ್ಟ್ಮೆಂಟಾಗೆ. ಯಾಕಂದರೆ ಈ 30 ಲಕ್ಷ ರೂಪಾಯಿ ಗಾಡಿ ಇದು EMI ಮೇಲೆ ತೊಗೊತೀವಿ ಅಂದರೆ ಇವತ್ತಿನ ರೇಟಿಗೆ ಗಾಡಿಗೆ ತಿಂಗಳಿಗೆ 60,000 EMI ಬರುತ್ತೆ. ಒಂದು ಮಂತಿಗೆ EMI 60,000 ಬರುತ್ತೆ. ನೀವು 4-5 ಲಕ್ಷ ಡೌನ್ ಪೇಮೆಂಟ್ ಕಟ್ಟಿ ಗಾಡಿ ತಗೊಂಡ್ರೆ 60,000 EMI ಕಟ್ಟಬೇಕು ಮಂತ್ಲಿ. ಡ್ರೈವರ್ ಪೇಮೆಂಟ್ 30,000, 90,000, ಗಾಡಿ ಮೇಂಟೆನೆನ್ಸಿಗೆ ತಿಂಗ್ಳಿಗೆ ಒಂದು 20-25 ಸಾವಿರ ಎತ್ತಿಡಬೇಕು. 1,10,000 ರೂಪಾಯಿ ನಾವು ಕಣ್ಣು ಮುಚ್ಕೊಂಡು ದುಡಿದ್ರೇ ಗಾಡಿ ಮೇಂಟೈನ್ ಮಾಡೋಕ್ಕಾಗೋದು. ಅದರಲ್ಲಿ ಒಂದು ತಿಂಗಳೇನಾನ ಮೈನಸ್ ಆಯಿತು ಅಂದರೆ ಅದು ಮೈನಸ್ ಆಗ್ತಾ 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 ಹಂಗೆ ಹೋಗುತ್ತೆ, ಕೊನೆಗೆ ಗಾಡಿ ಮಾರೋ ಪರಿಸ್ಥಿತಿಗೆ ಬರುತ್ತೆ. ಇಲ್ಲ ಇನ್ನೊಂದು ಹೇಳ್ಬೋದು ನಾನು ಅಷ್ಟೇ, ಈಗ ಬೇರೆ ಯಾವ್ದಾನ ಇನ್ಕಮ್ ಐತೆ ನನಗೆ, ಸುಮ್ಮನೆ ಗಾಡಿ ಶೋಕಿಗೆ ಇಟ್ಕೊಂತೀನಿ ಅಂದರೆ ತಗೊಂಬಂದು ಇಟ್ಕೊಬೋದು, ಆ ಥರ ಬೇಕಾದ್ರೆ ಮಾಡ್ಬೋದು. ಅದು ಬಿಟ್ಟರೆ ವೆಹಿಕಲ್ ಡಿಪಾರ್ಟ್ಮೆಂಟಾಗಿ ಇರೋರಿಗೆ ಸರಿ, ಹೊಸಬ್ರು ಬಂದ್ರೂ ಬರೋರ್ಗೆ ಯಾರು ಬೇಡ ಅನ್ನಲ್ಲ, ಸ್ವಲ್ಪ ತಿಳ್ಕೊಂಬನ್ನಿ ಗಾಡಿ ಬಗ್ಗೆ, ಗಾಡಿಗಳ ಬಗ್ಗೆ, ಲೋಡಿಂಗ್ ಬಗ್ಗೆ, ಬಾಡಿಗೆಗಳ ಬಗ್ಗೆ, ಪ್ರತಿಯೊಂದ್ರ ಬಗ್ಗೆನೂ ಇನ್ಫಾರ್ಮೇಷನ್ ತೊಗೊಂಡು ಸ್ವಲ್ಪ ದಿನ ಎಕ್ಸ್ಪೀರಿಯೆನ್ಸ್ ಮಾಡಿ ಹೊಸ ಗಾಡಿಗಳು ಮಾಡ್ಕೊಳ್ಳಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ಈ ವಿಡಿಯೋ ಮಾಡಿದ ಉದ್ದೇಶನೇ, ನಾನು ಯಾರೋ ಒಬ್ಬ ಹುಡುಗ ಮೊನ್ನೆ ಮೆಸೇಜ್ ಮಾಡಿದ್ದ ಗುರು ನನಗೆ, ಅಣ್ಣ ನಾನು ಗಾಡಿ ಮಾಡಬೇಕಂತ ಇದ್ದೀನಿ, ಏನು ಮಾಡಬೇಕು? ನಾನು ಗಾಡಿ ಮಾಡ್ತೀನಿ, ಯಾವ ಗಾಡಿ ಮಾಡ್ಬೇಕಂತ ಇದೆಯಪ್ಪ ಅಂದರೆ 3019, ಈ ಚಾನಲ್ 3019 ಮಾಡಬೇಕು ಅಂತ ಇದ್ದೀನಿ. ಏನು ಮಾಡ್ತಾಯಿದ್ದೀವಿ ಇವಾಗ, ಯಾವ ಗಾಡಿ ಓಡಿಸ್ತಾ ಇದೀಯ ಅಂತ ನಾನು ಅವ್ನು ಕೇಳಿದ್ರೆ ಅವ್ನು ನನಗೆ ಹೇಳ್ತಾನೆ, ಅದನ್ನ ಸ್ಕ್ರೀನ್ ರೆಕಾರ್ಡ್ ಸಿಕ್ಕರೆ ಹಾಕ್ತೀನಿ ನಿಮಗೆ. ಮೋಸ್ಟ್ಲಿ ಸುಮಾರು ಒಂದು 15 ದಿನದ ಕತೆ, ಮೆಸೇಜ್ಗಳು ಕೆಳಗೋಗ್ಬಿಟ್ಟಿರ್ತದೆ, ಸಿಗಲ್ಲ. ಅವನು ಅದಕ್ಕೆ ರಿಪ್ಲೈ ಮಾಡ್ದೆ, ಅಣ್ಣ 9ನೇ ಕ್ಲಾಸ್ ಓದ್ತಾ ಇದ್ದೀನಿ ನಾನು, ಗಾಡಿ ಮಾಡಬೇಕು ಅಂತಲೇ. ನಾನು ಏನು ಹೇಳೋಕ್ಕಾಗುತ್ತೆ ಗುರು?
9ನೇ ಕ್ಲಾಸ್ ಓದೋ ಹುಡುಗ ನನಗೆ ಫೋನ್ ಮಾಡಿ ನಾನು ಲಾರಿ ಮಾಡಬೇಕು ಅಂದರೆ ನಾನು ಏನು ಹೇಳೋಣ ಗುರು? ಅವ್ನಿಗೆ ಫಸ್ಟ್ ಆಫ್ ಆಲ್ 9ನೇ ಕ್ಲಾಸ್ ಅಂದರೆ 15ರಿಂದ 16 ವರ್ಷ ಇರ್ಬೋದು. 21 ವರ್ಷ ಆಗದಿದ್ದು 1 ರೂಪಾಯಿ ಲೋನು ಯಾವ ಬ್ಯಾಂಕಲ್ಲೂ ಕೊಡಲ್ಲ, ಯಾವ ಫೈನಾನ್ಸಲ್ಲೂ ಕೊಡಲ್ಲ. ಅವ್ನಿಗೆ ಕ್ಲೀನಾಗಿ ಬುದ್ಧಿವಾದ ಹೇಳಿ ಆವಾಗ ಇದ್ರ ಬಗ್ಗೆ ಈ ಥರ ಥಿಂಕ್ ಮಾಡೋರು ಭಾಳ ಜನ ಇದ್ದರೆ ಒಂದು ವೀಡಿಯೋ ಮಾಡಿ ಅವ್ರಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕಂತ ಈ ವಿಡಿಯೋ ಅಷ್ಟೇ. ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಓಕೆ, ಈ ವಿಡಿಯೋ ಸ್ವಲ್ಪ ಬೋರ್ ಆಯಿತು ಅಂತ ಅನಿಸುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ, ಏನು ಮಾಡೋಕ್ಕಾಗಲ್ಲ. ಒಂದು ಕಡೆ ನನ್ನ ಚಾಲೆಂಜು ಕಂಪ್ಲೀಟ್ ಆಗಬೇಕು, 365 days 365 lakhs. ನಿಮಗೂ ಇನ್ಫಾರ್ಮೇಷನ್ ಸಿಕ್ಕಂಗಾಯ್ತು ಇದರಿಂದ ಸ್ವಲ್ಪ ಹೊಸ ಗಾಡಿ ಮಾಡೋರಿಗೆ. ನಿಮ್ಮ ಅನಿಸಿಕೆ ಮತ್ತು ಈ ವಿಡಿಯೋ ನೋಡಿದ್ರೆ ನಿಮ್ಮ ಅನಿಸಿಕೆನ ಕೂಡ ಹೇಳಿ ಏನೇನು ಅಂತ. ಯಾಕಂದರೆ ಹೊಸ್ದಾಗಿ ಗಾಡಿ ಮಾಡೋರ್ಗೆ ಏನಾರ ಟಿಪ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ. ಹೊಸ್ದಾಗಿ ಗಾಡಿ ಮಾಡೋರು ಅದನ್ನ ಓದ್ಕೊಂಡು ಟಿಪ್ಸ್ ತೊಗೊಂಡು ಗಾಡಿ ಮಾಡಲಿ, ಚೆನ್ನಾಗಿರಲಿ, ಎಲ್ಲರೂ ಚೆನ್ನಾಗಿರ್ಬೇಕು ಅಷ್ಟೇ ನಾವು ಕೇಳ್ಕೊಳೋದು. ಓಕೆ, ಈ ವಿಡಿಯೋ ಇಷ್ಟ ಆದರೂ ಇಷ್ಟ ಆಗಿಲ್ಲ ಅಂದರೂ ಸ್ವಲ್ಪ ಬೋರ್ ಆದ್ರೂ ಲೈಕ್ ಮಾತ್ರ ಮಾಡಿ. ಮತ್ತು ನಿಮ್ಮ ಚಾನಲ್ನ ಯಾರ್ಯಾರು ಹೊಸ್ದಾಗಿ ನೋಡ್ತಾಯಿದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಓಕೆ, ಎಲ್ರಿಗೂ ಬಾಯ್. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, tata, bye bye.